ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಕೆಪಿ Poornachandra Thejaswi ಅವರ ಒಂದು ಬಹಳ ಪ್ರಸಿದ್ಧ ಕಾದಂಬರಿ ಹಾ ಕಾರ್ವಾಲೋ ಬಗ್ಗೆ ಮಾತಾಡೋಣ ಅಂತಿದೀವಿ.
ಹ್ಮ್. ಹೌದು, ಕಾರ್ವಾಲೋ ಕನ್ನಡ ಸಾಹಿತ್ಯದಲ್ಲಿ ಒಂದು ಮೈಲಿಗಲ್ಲು ಅಂತಾನೆ ಹೇಳ್ಬೋದು.
ಖಂಡಿತ. ನಮ್ಮ ಹತ್ರ ಈಗ ಈ ಕಾದಂಬರಿಯ ಒಂದು ಸಾರಾಂಶ ಇದೆ, ಮತ್ತೆ ಅದರ ಬಗ್ಗೆ ಬಂದಿರೋ ಒಂದು ವಿಮರ್ಶೆ ಕೂಡ ಇದೆ.
ಹ್ಮ್. ಹ್ಮ್.
ಇವೆರಡನ್ನು ಇಟ್ಕೊಂಡು ಹ್ಮ್
ಆ ಕಾದಂಬರಿಯ ಒಳಗೆ ಏನಿದೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಸರಿ, ಹಾಗಾದ್ರೆ ಕಾರ್ವಾಲೋ ಯಾಕೆಷ್ಟು ಸ್ಪೆಷಲ್? ಇದು ಪಶ್ಚಿಮ ಘಟ್ಟಗಳ ಹಿನ್ನೆಲೆಯಲ್ಲಿ ನಡೆಯೋ ಕಥೆ ಅಲ್ವಾ?
ಹೌದು, ಪಶ್ಚಿಮ ಘಟ್ಟಗಳು, ಅದರಲ್ಲೊಂದು ಹಾರುವ ಓತಿ, ಅಂದ್ರೆ ಡ್ರೇಕೋ ಡುಸಿಮಿಯರಿ ಅಂತಾರಲ್ಲ, ಅದನ್ನ ಹುಡ್ಕೊಂಡು ಹೋಗೋ ಒಂದು ಒಂದು ಅನ್ವೇಷಣೆಯ ಕಥೆ ಇದು.
ಓ, ಹಾರುವ ಓತಿ ಕೇಳೋಕೆನೆ ಒಂಥರ ಕುತೂಹಲ ಇದೆ. ಈ ಚರ್ಚೆ ಮೂಲಕ ಇದರ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ ಅಲ್ವಾ?
ಖಂಡಿತ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಕಥೆ ಹೇಗಾರಂಭ ಆಗತ್ತೆ ಅಂದ್ರೆ, ಒಬ್ಬ ನಿರೂಪಕ ಇರ್ತಾನೆ, ವಿದ್ಯಾವಂತ.
ಹ್ಮ್. ಹ್ಮ್.
ಅವನಿಗೆ ಹಳ್ಳಿ ಜೀವನ, ಕೃಷಿ ಇದೆಲ್ಲ ಸ್ವಲ್ಪ ಬೇಸರ ತರಿಸಿದೆ. ಏನಾದ್ರೂ ಬೇರೆ ಬೇಕು ಅಂತ ಹುಡುಕ್ತಾ ಇರ್ತಾನೆ.
ಹೌದು, ಆ ಒಂದು ಹುಡುಕಾಟದಲ್ಲೇ ಅವನು ಈ ಕಾರ್ವಾಲೋ ಅನ್ನೋ ವಿಜ್ಞಾನಿಯನ್ನ ಭೇಟಿ ಮಾಡೋದು, ರಿಟೈರ್ಡ್ ವಿಜ್ಞಾನಿಯವರು.
ಕಾರ್ವಾಲೋ ಇಂಟ್ರೆಸ್ಟಿಂಗ್ ಪಾತ್ರ ಅಲ್ವಾ?
ಹೌದು, ತುಂಬಾ. ಅವ್ರದೊಂದು ಗುರಿ ಇರುತ್ತೆ. ಈ ಹಾರುವ ಓತಿ ಇದೆಯಲ್ಲ, ಡ್ರ್ಯಾಕೋಡಸ್ಮರಿ, ಅದು ಬಹುಶಃ ಇಲ್ಲವೇ ಇಲ್ಲ, ಅಥವಾ ಕಲ್ಪನೆ ಅಂದ್ಕೊಂಡಿರೋ ಕಾಲದಲ್ಲಿ ಅದನ್ನ ಹುಡುಕಿ ಪತ್ತೆ ಮಾಡಬೇಕು ಅಂತ ಹೊರಟಿರ್ತಾರೆ.
ಹ್ಮ್ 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 ಓಹೋ.
ಆಗ ನಿರೂಪಕ ಕೂಡ ಅವ್ರ ಜೊತೆ ಸೇರ್ಕೊಳ್ತಾನೆ.
ಹ್ಮ್
ಈ ಅನ್ವೇಷಣೆಯಲ್ಲಿ ಕಾರ್ವಾಲೋ ಇರ್ತಾಳೆ, ನಿರೂಪಕ ಇರ್ತಾನೆ, ಆಮೇಲೆ ಮಂದಣ್ಣ ಅಂತ ಒಬ್ಬ.
ಹ್ಮ್ ಹ್ಮ್ ಹಾ, ಮಂದಣ್ಣ ಆ ಪಾತ್ರ ತುಂಬಾ ವಿಶಿಷ್ಟವಾಗಿದೆ.
ಹೌದು, ಕಾಡಿನ ಬಗ್ಗೆ ಅತೀವ ಜ್ಞಾನ ಇರೋಬ್ಬ ವಿಚಿತ್ರ ಗೈಡ್ ಆತ.
ಹ್ಮ್
ಜೊತೆಗೆ ಪರಮೇಶ ಅಂತ ಇನ್ನೊಬ್ಬ ಗ್ರಾಮಸ್ಥ, ಅವನೂ ಸ್ವಲ್ಪ ಎಲ್ಲದಕ್ಕೂ ಸಂದೇಹ ಪಡೋ ವ್ಯಕ್ತಿ.
ಹ್ಮ್ ಆ
ಇಲ್ಲಿ ಇಲ್ಲಿ ಸ್ವಾರಸ್ಯ ಏನಂದ್ರೆ, ಇದು ಬರೀ ಆ ಓತಿ ಹುಡುಕೋ ಸೈಂಟಿಫಿಕ್ ಎಕ್ಸ್ಪಿಡಿಷನ್ ಮಾತ್ರ ಅಲ್ಲ.
ಹೌದು, ಅದಕ್ಕಿಂತ ಹೆಚ್ಚಿಂದೇನೋ ಇದೆ ಅನ್ನಿಸುತ್ತೆ.
ಖಂಡಿತ. ಇದು ಜೀವನ, ನಂಬಿಕೆ, ಸತ್ಯ ಅಂದ್ರೇನು, ಈ ಎಲ್ಲದರ ಹುಡುಕಾಟ ಕೂಡ ಆಗತ್ತೆ.
ಹ್ಮ್ ಹ್ಮ್
ಆ ಓತಿ ಅನ್ನೋದು ಒಂದು ಒಂದು ನೆಪ ಅಷ್ಟೆ.
ನಿಜ. ಇದೇ ವಿಷಯಗಳು ಕಾದಂಬರಿಯ ಮುಖ್ಯ ಎಳೆಗಳು ಅಂತ ಹೇಳ್ಬೋದು ಅಲ್ವಾ? ವಿಜ್ಞಾನ ಒಂದು ಕಡೆ, ಆಮೇಲೆ ಆಧ್ಯಾತ್ಮಿಕತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅನುಭವಜನ್ಯ ಜ್ಞಾನ,
ಹೌದು, ಸ್ಥಳೀಯ ಜ್ಞಾನ.
ಸ್ಥಳೀಯ ಜ್ಞಾನ, ಮನುಷ್ಯ ಮತ್ತೆ ಪ್ರಕೃತಿಯ ನಡುವಿನ ಸಂಬಂಧ ಹೇಗಿರ್ಬೇಕು, ನಂಬಿಕೆ ಎಷ್ಟು ಮುಖ್ಯ, ಸಂದೇಹವಾದದ ಪಾತ್ರ ಏನು, ಇವೆಲ್ಲವೂ ಬರುತ್ತೆ.
ಮುಖ್ಯವಾಗಿ ಪಾತ್ರಗಳಲ್ಲಾಗೋ ಬದಲಾವಣೆ. ಆ ನಿರೂಪಕನನ್ನೇ ನೋಡಿ.
ಹೌದು ಹೌದು.
ಅವನು ಶುರುವಿನಲ್ಲಿ ಇಂದಿದ್ದಕ್ಕೂ ಕಾದಂಬರಿ ಕೊನೆಗೆ ಬರುವಾಗ ಆಗೋ ಅವನ ಆಂತರಿಕ ಪರಿವರ್ತನೆ ಇದೆಯಲ್ಲ, ಅದು ತುಂಬಾ ಮುಖ್ಯವಾದದ್ದು.
ತೇಜಸ್ವಿಯವರು ಇಲ್ಲಿ ವಿಜ್ಞಾನವನ್ನಾಗಲಿ ಅಥವಾ ಸ್ಥಳೀಯ ನಂಬಿಕೆಗಳನ್ನಾಗ್ಲಿ ಯಾವುದೂ ಕಡೆಗಣಿಸಲ್ಲ, ಎರಡನ್ನೂ ಮುಖಾಮುಖಿ ನಿಲ್ಲಿಸಲ್ಲ.
ಅದೇ ಅವರ ಶಕ್ತಿ.
ಅವ್ರು ಹೇಗೆ ಆ ಪಶ್ಚಿಮ ಘಟ್ಟದಂತಹ ಒಂದು ನಿಗೂಢ ಜಾಗವನ್ನ ಅರ್ಥ ಮಾಡ್ಕೊಳ್ಳಕ್ಕೆ ವೈಜ್ಞಾನಿಕ ವಿಧಾನವೂ ಬೇಕು, ಹಾಗೇನೆ ಹ್ಮ್ ಮಂದಣ್ಣನಂಥವರ ಅನುಭವದ ಜ್ಞಾನವೂ ಬೇಕು.
ಹ್ಮ್
ಎರಡೂ ಅದರ ಪಾಡಿಗೆ ಅದು ಸರಿ, ಆದ್ರೆ ಪೂರ್ತಿಯಲ್ಲ ಅನ್ನೋದನ್ನ ಸೂಕ್ಷ್ಮವಾಗಿ ಹೇಳ್ತಾರೆ.
ಅದು ಅವರ ಬರವಣಿಗೆ ಶೈಲಿಯಲ್ಲೂ ಕಾಣಿಸ್ತಾ ಅಲ್ವೇ? ಖಂಡಿತವಾಗಿ.
ತೇಜಸ್ವಿ ಅವರ ಭಾಷೆ ನೋಡಕ್ಕೆ ತುಂಬಾ ಸರಳ ಅನ್ಸುತ್ತೆ, ಆದರೆ ಅದರ ಹಿಂದೆ ಒಂದು ತಾತ್ವಿಕ ಆಳ ಇದೆ.
ಹೌದು.
ಆಮೇಲೆ ಪ್ರಕೃತಿಯ ವರ್ಣನೆ ಇದೆಯಲ್ಲ, ಓಹೋ, ಅದು ಓದುಗರನ್ನ ನೇರವಾಗಿ ಆ ಮಲೆನಾಡಿನ ಕಾಡಿಗೆ ಕರ್ಕೊಂಡೋಗ್ಬಿಡುತ್ತೆ. ಅಷ್ಟು ಅದ್ಭುತವಾಗಿ ಬರೀತಾರೆ.
ಹ್ಮ್.
ಜೊತೆಗೆ ನೋಡಿ, ಅವರು ಆಡೋ ಭಾಷೆಯನ್ನ ಬಳಸೋ ರೀತಿ, ಆ ಮಂದಣ್ಣ ಮಾತಾಡೋ ಭಾಷೆ
ಹೌದು, ಬಹಳ ಸಹಜವಾಗಿದೆ.
ಸಹಜವೂ ಹೌದು. ಆ ಸ್ಥಳೀಯ ಸೊಗಡು ಮತ್ತೆ ವೈಜ್ಞಾನಿಕ ಪದಗಳನ್ನು ಅಷ್ಟೇ ಸಲೀಸಾಗಿ ಬಳಸ್ತಾರೆ. ಇದೆಲ್ಲ ಸೇರಿ ಅವರ ಬರವಣಿಗೆಗೆ ಒಂದು ಒಂದು ಯುನೀಕ್ನೆಸ್ ಬಂದಿದೆ.
ಇದು ಪಶ್ಚಿಮ ಘಟ್ಟಗಳ ಮೇಲಿನ ಅವರ ಪ್ರೀತಿ, ಗೌರವ ಎಲ್ಲವನ್ನೂ ತೋರಿಸುತ್ತೆ ಅನಿಸುತ್ತೆ.
ನಿಸ್ಸಂಶಯವಾಗಿ.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ಓದುಗರು, ವಿಮರ್ಶಕರು ಇದನ್ನ ಹೇಗೆ ನೋಡಿದ್ದಾರೆ? ನಮ್ಮ ಹತ್ರ ಇರೋ ವಿಮರ್ಶೆಯಲ್ಲಿ ರೇಟಿಂಗ್ಸ್ ಕೂಡ ಚೆನ್ನಾಗಿದೆ ಅನ್ಸುತ್ತೆ, ಫೋರ್ ಪಾಯಿಂಟ್ ಫೈವ್ ಫೈವ್ ಅಂತ.
ಹೌದು, ಸಾಮಾನ್ಯವಾಗಿ ಇದು ಇದು ಇದಕ್ಕೆ ಸಿಕ್ಕಿರೋ ಪ್ರತಿಕ್ರಿಯೆ ತುಂಬಾ ಪಾಸಿಟಿವ್ ಆಗಿದೆ.
ಯಾಕಂದ್ರೆ ಇದರಲ್ಲಿ ವಿಜ್ಞಾನ ಮತ್ತು ಕಾದಂಬರಿ ಎರಡನ್ನೂ ಒಟ್ಟಿಗೆ ತಂದಿರೋದು ಒಂದು ದೊಡ್ಡ ವಿಷಯ.
ಖಂಡಿತ. ಆ ಎರಡರ ಮಿಶ್ರಣ ಅದು ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಪಾತ್ರಗಳು ಹೇಗೆ ಬೆಳೀತವೆ, ಸಂಭಾಷಣೆಗಳು ಎಷ್ಟು ಆಳವಾಗಿವೆ, ಮತ್ತೆ ಆ ಕಾಡಿನ ಚಿತ್ರಣ, ಇವೆಲ್ಲ ಪ್ಲಸ್ ಪಾಯಿಂಟ್ಸ್.
ಆದರೆ ಎಲ್ಲರಿಗೂ ಇದು ಇಷ್ಟ ಆಗದೇ ಇರಬಹುದು ಅನ್ನೋ ಮಾತು ಇದೆಯಲ್ಲ, ಸ್ವಲ್ಪ ನಿಧಾನಗತಿಯ ಕಥೆ, ಆಮೇಲೆ ತತ್ವಶಾಸ್ತ್ರ ಜಾಸ್ತಿ ಆಯ್ತು ಅಂತ.
ಹೌದು, ಕೆಲವರಿಗೆ ಹಾಗೆ ಅನಿಸ್ಬೋದು. ಯಾಕಂದ್ರೆ ಇದು ಬರೀ ಆಕ್ಷನ್ ಅಡ್ವೆಂಚರ್ ಕಥೆ ಅಲ್ಲ, ಇದರಲ್ಲಿ ಚಿಂತನೆಗೆ ಸಾಕಷ್ಟು ಅವಕಾಶ ಇದೆ. ಸೊ ಆ ನಿಧಾನಗತಿ, ತಾತ್ವಿಕ ಚರ್ಚೆಗಳು ಕೆಲವರಿಗೆ ಸ್ವಲ್ಪ ಹೆವಿ ಅನಿಸ್ಬಹುದು.
ಆದರೂ ಇದನ್ನ ಇಪ್ಪತ್ತನೇ ಶತಮಾನದ ಕನ್ನಡದ ಬೆಸ್ಟ್ ಕಾದಂಬರಿಗಳಲ್ಲಿ ಒಂದು ಅಂತ ಪರಿಗಣಿಸ್ತಾರೆ. ವಿಶ್ವವಿದ್ಯಾಲಯಗಳ ಪಠ್ಯದಲ್ಲೂ ಇದೆ ಅಲ್ವಾ?
ಹೌದು ಹೌದು, ಅದಕ್ಕೆ ಕಾರಣಗಳೂ ಇವೆ. ಕಾರ್ವಾಲೋ ಅನ್ನೋದು ಬರೀ ಒಂದು ಒಂದು ಹಾರುವ ಓತಿ ಹುಡುಕೋ ಕಥೆಯಲ್ಲ. ಅದು ನಿಜವಾಗ್ಲೂ ಸತ್ಯ ಅಂದ್ರೇನು, ನಂಬಿಕೆಯ ಆಧಾರ ಏನು, ನಾವು ಪ್ರಕೃತಿ ಜೊತೆ ಹೇಗೆ ಸಂಬಂಧ ಇಟ್ಕೋಬೇಕು, ಈ ಎಲ್ಲವನ್ನೂ ಒಂದು ವೈಜ್ಞಾನಿಕ ಹುಡುಕಾಟದ ಫ್ರೇಮ್ವರ್ಕ್ನಲ್ಲಿ ನೋಡೋಕೆ ಪ್ರಯತ್ನ ಪಡುತ್ತೆ.
ಹ್ಮ್.
ಕೊನೆಗೆ ಆ ಓತಿ ಸಿಕ್ತೋ ಇಲ್ವೋ ಅನ್ನೋದು ಮುಖ್ಯ ಅಲ್ಲವೇ ಅಲ್ಲ.
ಹೌದು, ಆ ಜರ್ನಿ.
ಆ ಹುಡುಕಾಟದ ಪಯಣವೇ ಮುಖ್ಯ. ಆ ಪಯಣದಲ್ಲಿ ಪಾತ್ರಗಳು ಹೇಗೆ ಬದಲಾದ್ರೂ, ಅವರ ತಿಳುವಳಿಕೆ ಹೇಗೆ ವಿಸ್ತಾರವಾಯಿತು ಅನ್ನೋದೇ ಕಾದಂಬರಿಯ ಜೀವಾಳ.
ಈ ಚರ್ಚೆಯ ಕೊನೆಯಲ್ಲಿ ಒಂದು ಯೋಚನೆ ಬರ್ತಾ ಇದೆ. ಆ ಹಾರುವ ಓತಿಯ ಹುಡುಕಾಟದಲ್ಲಿ ಕಾರ್ವಾಲೋ ಅವರ ವೈಜ್ಞಾನಿಕ ವಿಧಾನ ಮತ್ತೆ ಮಂದಣ್ಣನಂಥವರ ಆ ಸಹಜ ಜ್ಞಾನ, ನಂಬಿಕೆಗಳು ಇವೆರಡೂ ಒಟ್ಟಿಗೆ ಸೇರ್ತಾವಲ್ಲ.
ಹೌದು.
ಇದು ನಮ್ಮ ಸುತ್ತಮುತ್ತ ಇರೋ ಜಗತ್ತನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಒಂದೇ ದಾರಿ ಇಲ್ಲ, ಬೇರೆ ಬೇರೆ ದಾರಿಗಳೂ ಇವೆ ಅಂತ ತೋರಿಸ್ತಾ ಇದೆಯಾ?
ಬಹುಶಃ ಆ ಪ್ರಶ್ನೆಯನ್ನೇ ತೇಜಸ್ವಿ ನಮ್ಮ ಮುಂದೆ ಇಡ್ತಾರೆ ಅನ್ಸುತ್ತೆ. ವಿಜ್ಞಾನಕ್ಕೆ ಅದರದ್ದೇ ಆದ ಮಿತಿಗಳಿವೆ, ಅನುಭವಜ್ಞಾನಕ್ಕೂ ಅದರದ್ದೇ ಆದ ವ್ಯಾಪ್ತಿ ಇದೆ. ನಿಜವಾದ ತಿಳುವಳಿಕೆಗೆ ಎರಡರ ಸಮನ್ವಯ ಬೇಕಾಗಬಹುದು.
ಹೌದು, ಯೋಚಿಸಬೇಕಾದ ವಿಷಯ.
ಖಂಡಿತ.